ಬಯಲುಸೀಮೆ ತುಮಕೂರು ಜಿಲ್ಲೆಯಲ್ಲಿ ತೆಂಗು, ಅಡಿಕೆಯ ಜತೆಗೆ ಇದೀಗ ಅಣಬೆ ಕೃಷಿ ಸದ್ದು ಮಾಡುತ್ತಿದೆ. ಗುಬ್ಬಿ ತಾಲೂಕಿನ ಹಾಗಲವಾಡಿ ಬಳಿಯ ಅಳಕಟ್ಟೆ ಎಲ್ ತಾಂಡಾದ ಗಂಗಲಕ್ಷ್ಮಮ್ಮ ತಮ್ಮ ಮನೆಯಲ್ಲೇ ಅಣಬೆ ಬೆಳೆಯುವ ಮೂಲಕ ಬದುಕು ಕಟ್ಟಿಕೊಂಡಿದ್ದಾರೆ. ಕಡಿಮೆ ಅವಧಿಯಲ್ಲಿ ಇಳುವರಿ ಸಿಗುವ, ಹೆಚ್ಚಿನ ಶ್ರಮ ಬೇಡದ ಅಣಬೆ ಬೇಸಾಯ ಗಂಗಲಕ್ಷ್ಮಮ್ಮ ಅವರ ಕೈ ಹಿಡಿದಿದೆ. ತಿಂಗಳಿಗೆ ಇನ್ನೂರೈವತ್ತು ಕೆಜಿ ಅಣಬೆಯನ್ನು ಅವರು ಮಾರುತ್ತಿದ್ದಾರೆ.
ಸರ್, ನಾವು ಮುಂಚೆ ಬೆಂಗಳೂರಲ್ಲಿದ್ದು, ನಮ್ಮದು ಓಲಾ ಊಬರ್ ಮೂರು ಟ್ಯಾಕ್ಸಿ ಇತ್ತು. ಟ್ಯಾಕ್ಸಿಲಿ ಹಿಂಗೆ ಕಾರಣಾಂತರಗಳಿಂದ ಟ್ಯಾಕ್ಸಿ ಓಡ್ತಾ ಇದ್ದಾಗ ಲಾಸ್ ಆಯಿತು. ನಾವು ಅಲ್ಲಿ ಕೂಡ ಮಶ್ರೂಮ್ ಬೆಳೀತಾ ಇದ್ವು ಬೆಂಗಳೂರಲ್ಲಿ ಇದ್ದಾಗ. ಮಶ್ರೂಮ್ ಬೆಳಿಬೇಕಾದ್ರೆ ತಿರ್ಗಾನ ಅಲ್ಲಿ ಟ್ಯಾಕ್ಸಿ ಎಲ್ಲ ಲಾಸ್ ಆದಮೇಲೆ ನಾವು ಊರಿಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಿ ಊರಿಗೆ ಬಂದಮೇಲೆ ಇಲ್ಲಿ ಬಂದು ತರಕಾರಿ ಎಲ್ಲ ಹಾಕಿವು ಸರ್. ತರಕಾರಿ ಎಲ್ಲ ಹಾಕಿದ್ಮೇಲೆ ತರಕಾರಿ ಕೂಡ ಯಾವುದೇ ಆದಾಯ ನಮಗೆ ರೇಟ್ ಸಿಗ್ದಲೇ ಲಾಸ್ ಆಯಿತು. ತಿರ್ಗಾ ನಾವು ಮುಂಚೆ ಮಾಡ್ತಾ ಇದ್ವಲ್ಲ ಬೆಂಗಳೂರಲ್ಲಿ ಮಶ್ರೂಮ್, ಅದೇ ಥರ ಇಲ್ಲಿ ಕಂಟಿನ್ಯೂ ಯಾಕೆ ಮಾಡಬಾರ್ದು ಅಂತ ನಾವು ಮಶ್ರೂಮ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಕಳೆದ ಮೂರು ನಾಲ್ಕು ವರ್ಷಗಳಿಂದ ತಮ್ಮ ಗ್ರಾಮದ ಮನೆಯಲ್ಲಿಯೇ ಅಣಬೆ ಬೆಳೆಯುತ್ತಿದ್ದಾರೆ. ಸ್ಥಳೀಯವಾಗಿ ಮಾರುಕಟ್ಟೆ ಇಲ್ಲದಿದ್ದರೂ ಆಸಕ್ತರು ಗಂಗಲಕ್ಷ್ಮಮ್ಮ ಅವರ ಮನೆಯ ಬಳಿ ಬಂದು ಅಣಬೆ ಖರೀದಿಸುತ್ತಿದ್ದಾರೆ. ಅಣಬೆಯನ್ನು ಹೇಗೆ ಬೆಳೆಯಬೇಕು ಎಂಬ ಪ್ರಶ್ನೆಗೆ ಅವರ ವಿವರಣೆ ಇದು.
ಭತ್ತದ ಹುಲ್ಲು ನಾವು ತೊಗೊಂಬಂದು ಅದನ್ನು ಒಂದೊಂದು ಇಂಚು ಮಿಷಿನಲ್ಲಿ ಕಟ್ ಮಾಡ್ತೀವಿ. ಕಟ್ ಮಾಡಿಬಿಟ್ಟು ಅದನ್ನು ಬಿಸಿನೀರಲ್ಲಿ ಅರ್ಧ ಗಂಟೆ ಬೇಯಿಸ್ತೀವಿ. ಅರ್ಧ ಗಂಟೆ ಬೇಯಿಸಾದ ನಂತರ ನೀರೆಲ್ಲ ಬಸ್ಸಾಕೊಂಡು ಅದನ್ನು ನೆರಳಲ್ಲಿ ಒಣಗಾಕಂತೀವಿ. ಒಣಗಾಕೊಂಡು ಅದರಲ್ಲಿ ಎಂಬತ್ತು ಪರ್ಸೆಂಟು ತೇವಾಂಶ ಕ ಡ್ರೈ ಮಾಡ್ತೀವಿ. ಇಪ್ಪತ್ತು ಪರ್ಸೆಂಟ್ ಮಾತ್ರ ತೇವಾಂಶ ಇರುತ್ತೆ. ಅದನ್ನೊಂದು ಪಿ ಪಿ ಕವರ್ ಅಂತ ಬರುತ್ತೆ. ಪಿ ಪಿ ಕವರಿಗೆ ಮೂರು ಇಂಚುಲ್ಲು ಒಂದು ಲೇಯರ್ ಬೀಜ ಈ ಥರ ಹಾಕ್ಕೊಂಡು ಒಂದು ಬೆಡಿಂಗಿಗೆ ನೂರು ಗ್ರಾಮ್ ಬೀಜ, ಮೂರಿಂದ ನಾಲ್ಕು ಕೆ ಜಿ ಹುಲ್ಲು ಹಾಕಿ ಪ್ಯಾಕಿಂಗ್ ಮಾಡಿ ಅದನ್ನು ಸ ಏಳು ದಿವಸ ಕತ್ತಲೆ ಕೋಣೆಯಲ್ಲಿ ಇಡ್ತೀವಿ. ಎಂಟನೇ ದಿವ್ಸಕ್ಕೆ ತೆಗೆದು ಡಾರ್ಕ್ ರೂಮ್ ಗ್ರೋತಿಂಗ್ ರೂಮಿಗೆ ಇಟ್ಟು ನೀರು ಫ್ರೈ ಮಾಡ್ತೀವಿ. ಅದು ನಮ್ಮಲ್ಲಿ ನಮ್ಮ ಇರೋ ವಾತಾವರಣದಲ್ಲಿ ಒಂದು ತಿಂಗಳಿಗೆ ಬರುತ್ತೆ ನಮಗೆ. ಒಂದು ತಿಂಗ್ಳಿಗೆ ಬಂದಿದ್ದು ಒಂದು ತಿಂಗಳು ನಲವತ್ತೈದು ದಿವಸದವರೆಗೂ ಮಶ್ರೂಮು ನಮಗೆ ಕಂಟಿನ್ಯೂ ಬರ್ತಾ ಇರ್ತೈತೆ.
ಗಂಗಲಕ್ಷ್ಮಮ್ಮ ಪ್ರತಿದಿನ ಏಳರಿಂದ ಎಂಟು ಕೆಜಿ ಅಣಬೆ ಮಾರಾಟ ಮಾಡುತ್ತಾರೆ. ತಿಂಗಳಿಗೆ ಇನ್ನೂರು ಕೆಜಿಯಿಂದ ಇನ್ನೂರೈವತ್ತು ಕೆಜಿ ಮಾರಾಟವಾಗುತ್ತಿದೆ. ಪ್ರತಿ ಕೆಜಿಗೆ ಇನ್ನೂರೈವತ್ತು ರೂಪಾಯಿ ದರ ನಿಗದಿಪಡಿಸಿದ್ದಾರೆ. ಅಣಬೆ ಕೃಷಿಯನ್ನು ಮತ್ತಷ್ಟು ವಿಸ್ತರಿಸುವ ಯೋಜನೆಯಲ್ಲಿ ಅವರಿದ್ದು, ಅದಕ್ಕೆ ಬೇಕಾದ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾರೆ. ತಿಪಟೂರಿನ ಕೊನೆಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರ, ಹಿರೇಹಳ್ಳಿ ಕೆವಿಕೆ ಅಧಿಕಾರಿಗಳು ಗಂಗಲಕ್ಷ್ಮಮ್ಮ ಅವರಿಗೆ ಅಗತ್ಯ ಸಹಕಾರ ನೀಡುತ್ತಿದ್ದಾರೆ.
ಇದರ ಬೆನಿಫಿಟ್ ತುಂಬ ಚೆನ್ನಾಗಿದೆ, ಆದಾಯ ಇದೆ. ಎಲ್ಲ ಮಹಿಳೆಯರು ಬೇಕಾದರೂ ಬೇರೆ ಕಡೆ ಜಾಬ್ ಕೂಡ ಮಾಡಿಕೊಂಡು ಕೂಡ ಅಣಬೆಯನ್ನು ಬೆಳೆಬೋದು. ಚಿಕ್ಕದೊಂದು ಜಾಗ ಇದ್ರೂ ಸಾಕು, ನಾವು ಮೇಲ್ಗಡೆ ಆರಿಸಿ ಇಲ್ಲ ನಮ್ಮ ಮನೆ ಒಳಗಡೆ ನಮ್ಮದು ಒಂದು ಕೋಣೆ ಇದ್ದರೂ, ಚಿಕ್ಕದೊಂದು ಕೋಣೆ ಇದ್ದರೂ ಕೂಡ ಅದ್ರಾಗೂ ಕೂಡ ಮಶ್ರೂಮ ನಾವು ಬೆಳಿಬೋದು. ಅದಕ್ಕೆ ಆದ ಒಂದು ಜಾಗ ಅಂತ ಏನಿಲ್ಲ, ಅದಕ್ಕೆ ಶೆಡ್ ಮಾಡಬೇಕು ಅಂತ ಏನಿಲ್ಲ. ಸ್ವಚ್ಛತೆ ಒಂದಿದ್ರೆ ಎಲ್ಲಿ ಬೇಕಾದರೂ ಮಶ್ರೂಮ ನಾವು ಬೆಳೀತಾ ಹೋಗ್ಬೋದು.
ಅಣಬೆ ಕೃಷಿಯ ಜೊತೆಗೆ ತೋಟದ ಕೆಲಸ ಮಾಡುತ್ತಿದ್ದಾರೆ ಗಂಗಲಕ್ಷ್ಮಮ್ಮ. ಕುರಿ ಕೋಳಿ ಸಾಕಾಣಿಕೆಯಲ್ಲೂ ಅವರು ತೊಡಗಿಸಿಕೊಂಡಿದ್ದಾರೆ. ತೆಂಗಿನ ಸಸಿ ಬೆಳೆಸಿ ಮಾರಾಟ ಮಾಡುವ ಮೂಲಕ ಉತ್ತಮ ಆದಾಯವನ್ನು ಗಳಿಸುತ್ತಿದ್ದಾರೆ. ಮೂರು ಎಕರೆ ಜಮೀನಿನಲ್ಲಿ ತೆಂಗು, ಅಡಿಕೆ, ಬಾಳೆ, ದಾಳಿಂಬೆ, ಪಪ್ಪಾಯ ಸೇರಿದಂತೆ ವಿವಿಧ ಬಗೆಯ ಬೆಳೆಗಳನ್ನು ಅವರು ಬೆಳೆಯುತ್ತಿದ್ದಾರೆ. ಒಟ್ಟಾರೆ ಸಮಗ್ರ ಕೃಷಿಯ ಮೂಲಕ ಬದುಕು ಹಸನಾಗಿಸಿಕೊಂಡಿದ್ದಾರೆ ಗಂಗಲಕ್ಷ್ಮಮ್ಮ. ಇಂತಹ ವಿಶಿಷ್ಟ ವಿಡಿಯೋಗಳಿಗಾಗಿ Prajavani ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲೂ ಪ್ರಜಾವಾಣಿಯನ್ನು ಫಾಲೋ ಮಾಡಿ.